Shri P G R Sindhia ಅವರು. ಈ ಸಮಯ ಅವರ ಮಾತುಗಳಿಗಾಗಿ.
ನಾನು Havyaka ಸಮಾಜದ ಫಲಾನುಭವಿ, ಇದರಿಂದ ಗಳಿಸಿರ್ತಕ್ಕಂಥವನು ನಾನು. ನಾನು ಯಶಸ್ವಿಯಾಗಿ ಗೃಹ ಇಲಾಖೆಯ ಸಚಿವನಾಗಿ ಕರ್ನಾಟಕದಲ್ಲಿ ಕೆಲಸ ಮಾಡಿರಬೇಕಾದ್ರೆ ಈ ಸಮಾಜದ ಅತ್ಯಂತ ಹಿರಿಯ ಶ್ರೇಷ್ಠ ಆಡಳಿತಗಾರರು, ಪೊಲೀಸ್ ಅಧಿಕಾರಿಗಳಾದ ತಿಮ್ಮಪ್ಪ ಮಡಿಯಾಳವರು ಅಂತ ಹೇಳಿ ನಾನು ಯಾವತ್ತೂ ಸ್ಮರಿಸ್ಕೊಳ್ತೇನೆ. ಇಂಥ ಅನೇಕ ಸಮರ್ಥ ನಾಯಕರುಗಳನ್ನು ಕೊಟ್ಟಿರ್ತಕ್ಕಂಥ ಸಮಾಜ Havyaka ಸಮಾಜ. ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನು ತಾವು ನೋಡೋ ನಾವು ನೋಡಿದಾಗ ಎಲ್ಲ ಸಮಾಜದವರನ್ನು ನನಗೆ ಆಶ್ಚರ್ಯವೂ ಆಯಿತು, ಆನಂದವೂ ಸಹಿತ ಆಯಿತು. ಕಾರಣ, ಹವ್ಯಕರ ಸಂಸ್ಕೃತಿ ಕೇವಲ ಒಂದು ಜಾತಿಯಲ್ಲ, ಇದೊಂದು ಸಂಸ್ಕೃತಿ ಅನ್ನೋದನ್ನು ತಾವು ತೋರಿಸಿ ಕರ್ನಾಟಕದ ಎಲ್ಲ ಜನಾಂಗಗಳ ಮುಖಂಡರುಗಳನ್ನು, ಜಾತಿಯ ಸಂಘಟನೆಗಳ ಪದಾಧಿಕಾರಿಗಳನ್ನು ಕರೆಸಿ ಇಂಥ ಒಂದು ಬೃಹತ್ ಸಮಾವೇಶದಲ್ಲಿ ಅವರಿಗೆ ಗುರುತಿಸಿರ್ತಕ್ಕಂಥದ್ದು ತಮ್ಮೆಲ್ಲರ ದೊಡ್ಡತನವನ್ನು ತೋರಿಸ್ತದೆ ಅಂತ ಹೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. Havyaka ಸಮಾಜ ಒಬ್ಬ ಶ್ರೇಷ್ಠ ನಾಯಕರನ್ನು ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಕೀರ್ತಿ ನಿಮ್ಮ ಸಮಾಜಕ್ಕೆ ಸಲ್ಲಬೇಕು. ಮಾನ್ಯ ರಾಮಕೃಷ್ಣ ಹೆಗಡೆಯವರು ಅವರು ಶಾಶ್ವತ ಮುಖ್ಯಮಂತ್ರಿಗಳು ಅಂಥೇಳಿ ನಾನು ತಿಳಿದಿದ್ದೇನೆ. ಸದಾ ಕಾಲದಲ್ಲಿ ರಾಮಕೃಷ್ಣ ಹೆಗಡೆಯವ್ರನ್ನ ಒಬ್ಬ ಆದರ್ಶ ನಾಯಕರನ್ನಾಗಿ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ಸ್ವೀಕಾರ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕರು. ಅವರ ಆಡಳಿತದ ಕಾಲದಲ್ಲಿ ವಿಶೇಷವಾಗಿ ಅಧಿಕಾರದ ವಿಕೇಂದ್ರ ಮಾಡಿರ್ತಕ್ಕಂಥ ಕೆಲಸ ಶಾಶ್ವತವಾಗಿ ಉಳಿದಿದೆ. ಹದಿನೆಂಟನೇ ವಯಸ್ಸಿಗೆ ಮತದಾನದ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಕರ್ನಾಟಕವನ್ನು ಮೀರಿ ಇಡೀ ದೇಶಕ್ಕೆ ಅದನ್ನು ಮಾಡಿರ್ತಕ್ಕಂಥ ಕೆಲಸ, ಸಂವಿಧಾನದ ಬದಲಾವಣೆ ರಾಜೀವ್ ಗಾಂಧಿಯವರು ಮಾಡಿದ್ರು ಅದಕ್ಕೆ ಪ್ರೇರಣೆ ಕೊಟ್ಟವರು ರಾಮಕೃಷ್ಣ ಹೆಗಡೆಯವರು ಅಂತೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಭಾಳ ಧೀಮಂತ ವ್ಯಕ್ತಿ. ಲೋಕಾಯುಕ್ತ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಡೀ ದೇಶಕ್ಕೆ ಮಾದರಿಯಾಗಿ ಮಾಡಿದವರು. He was a great visionary. ಮುಂದೇನಾಗಬೇಕು ಅಂಥೇಳಿ ಬಯಸ್ತಂಥವ್ರು. ಅಟಲ್ ಬಿಹಾರಿ ವಾಜಪೇಯಿ ಅಂತ ಮಹಾನ್ ನಾಯಕರು ಅವರ ಜೊತೆಯಲ್ಲಿರ್ತಕ್ಕಂಥ ಒಂದು ಯೋಗ್ಯತೆ ಇದ್ದಂಥವರಲ್ಲಿ ರಾಮಕೃಷ್ಣ ಹೆಗಡೆಯವರು ಮೊದಲಿಗರು ಅಂಥೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವನು. ಕೇವಲ ಸ್ವಾಮಿ ನಿಷ್ಠೆಯಿಂದಾಗಿ ಅವರು ಪ್ರಧಾನಿಗಳಾಗಲಿಲ್ಲ. ಮಾನ್ಯ ನಿಜಲಿಂಗಪ್ಪನವ್ರಿಗೆ ಭಾಳ ಹತ್ತಿರದಲ್ಲಿ ಉಳ್ಕೊಂಡ್ರವರು. ಇಂದಿರಾ ಗಾಂಧಿಯವರು ಅನೇಕ ಸಂದರ್ಭದಲ್ಲಿ ನೀವು ಬರಬೇಕು ಬರಬೇಕು ಅಂಥೇಳಿ ಆಮಂತ್ರಣವನ್ನು ಕೊಟ್ಟವರು. ನಾವೆಲ್ಲ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ತಿಂಗಳುಗಳ ಕಾಲ ಜೈಲುವಾಸವನ್ನು ಅನುಭವಿಸಿತು. ಜೈಲುವಾಸವನ್ನು ಬೆಳಗಾವಿ ಜೈಲಿಗೆ ನಮಗೆಲ್ಲ ಇಟ್ಟಿದ್ರು, ಹಿಂಡಲ್ಗಾ ಜೈಲಿನಲ್ಲಿ. ಯಾವ ರೀತಿ ಅವರು ಪ್ರೇರಣಾ ಶಕ್ತಿ ಆಗಿದ್ರು, ಅವರಿಂದ ನಾನು ಏನು ಕಲ್ತಿದ್ದೇನೆ ಅನ್ನೋದನ್ನು ಒಂದು ಉದಾಹರಣೆಯನ್ನು ಸಮಯದ ಅಭಾವದಿಂದ ಕೊಡಲಿಕ್ಕೆ ಬಯಸ್ತೇನೆ ನಾನು. ಬೆಳಗಾವಿಯ ಹಿಂಡಲ್ಗಾ ಜೈಲು, ಒಂದು ಕಡೆ ನೇಣುಗಂಬಕ್ಕೆ ಏರಿಸ್ತಕ್ಕಂಥ ಕ್ವಾಡ್ರ್ಯಾಂಗಲ್ಲು, ಇನ್ನೊಂದು ಕಡೆಯಲ್ಲಿ ಬಾಂಗ್ಲಾದೇಶದಿಂದ ಬಂದಿದ್ದಂಥ ಪಾಕಿಸ್ತಾನ್ ವಾರ್ ಪ್ರಿಸ್ನರ್ಸು, ಅದರ ಮಧ್ಯೆ ನಮ್ಮನ್ನಿಟ್ಟಿದ್ರು. ಒಂದು ದಿವಸ ಬೆಳಿಗ್ಗೆ ನಾವು ಸಾಮಾನ್ಯವಾಗಿ ಏಳು ಗಂಟೆಗೆ ಬಾಗಿಲು ತೆಗೆಯೋರು, ಹೆಗ್ಡೆಯವರು ಐದೂವರೆ ಆರು ಗಂಟೆಗೆಲ್ಲ ಏಳೋರು. ನಾವು ಎದ್ದೆ, ನಾನು ಡಿ ಎಚ್ ಶಂಕರಮೂರ್ತಿ ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿದ್ದವರು, ಎಲ್ಲಿ ಹೆಗ್ಡೆಯವ್ರು ಕಾಣಿಸ್ತಾ ಇಲ್ವಲ್ಲ, ಹೆಗ್ಡೆಯವ್ರು ಕಾಣಿಸ್ತಾ ಇಲ್ವಲ್ಲ ಅಂಥೇಳಿ ನಾವೆಲ್ಲ ಹುಡುಕಾಡ್ತೀವಿ ಆ ರೂಮ್ ಒಳಗಡೆ. ದೊಡ್ಡ ಕೋಣೆ. ರಾಮಕೃಷ್ಣ ಹೆಗ್ಡೆಯವರು ಶೌಚಾಲಯದಲ್ಲಿದ್ದರು. ಇಷ್ಟೊತ್ತು ಏನು ಆಗಿದೆ ಶೌಚಾಲಯದಲ್ಲಿ, ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ ಅಂತ ಹೋಗಿ ನೋಡಿದಾಗ ಶೌಚಾಲಯದ ಸ್ವಚ್ಛವನ್ನು ಮಾಡ್ತಾಯಿದ್ರು ಅವರು. ಅದನ್ನು ನನಗೆ ಹೇಳಿದ್ರು, ನೋಡು ಸಿಂಧ್ಯಾ, ನಾನು ವಿನೋಬಾಜಿಯವರ ಆಶ್ರಮದಲ್ಲಿ ಬೆಳೆದವನು, ಪವನಾರ್ನಲ್ಲಿ, ಅಲ್ಲಿ ಇದನ್ನು ಕಲಿತಿದ್ದು, ನಾನು ಜೀವನದಲ್ಲಿ ಇದನ್ನು ಅಳವಡಿಸ್ಕೋಬೇಕು, ನೀನು ಇದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥ ಪ್ರೇರಣೆ ನನಗೆ ಕೊಟ್ಟವರು. ಅವತ್ತಿನಿಂದ ಇವತ್ತಿನವರೆಗೂ ಸಹಿತ ನಾನು ಅದನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದೇನೆ. ನನಗೆ ಬಹಳ ಅಭಿಮಾನ ಇದೆ ಆ ವಿಚಾರದಲ್ಲಿ. ಇಂಥ ಅನೇಕ ಗಣ್ಯ ವ್ಯಕ್ತಿಗಳನ್ನು Havyaka ಸಮಾಜ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು, ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥದ್ದು ಭಾಳ ಹೆಮ್ಮೆಯ ವಿಚಾರ ಅಂಥೇಳಿ ನಾನು ಭಾವಿಸಿದ್ದೇನೆ. ಈಗ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಅವ್ರಿಗೆ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಅವರು ವಿಧಾನಸಭಾ ಅಧ್ಯಕ್ಷರಾಗಿ ನಡ್ಕೊಂಡಂಥ ರೀತಿ, ವಿರೋಧ ಪಕ್ಷದಲ್ಲಿದ್ದಾಗ ನಡ್ಕೊಂಡಂಥ ರೀತಿ, ಶಿಕ್ಷಣ ಸಚಿವರಾಗಿದ್ದಂಥ ನಡ್ಕೊಂಡಂಥ ರೀತಿ ಮಾ ಎಲ್ರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ನಡವಳಿಕೆ ಅಂತೇಳಿ ನಾನು ಭಾವಿಸ್ಕೊಂಡಿರ್ತಕ್ಕಂಥವನು. ನಿಮ್ಮಲ್ಲಿ ಇನ್ನೂ ಅನೇಕ ಪ್ರತಿಭಾವಂತರಿದ್ದೀರ. ನನ್ನ ಎದುರುಗಡೆ ಪ್ರಮೋದ್ ಹೆಗಡೆ ಕುಳಿತಿದ್ದಾರೆ. ನನಗಿಂತ ಹೆಚ್ಚಿನ ತ್ಯಾಗ ಸಮಾಜಕ್ಕೋಸ್ಕರ ಮಾಡಿದಂಥ ವ್ಯಕ್ತಿ ಇಲ್ಲಿಲ್ಲ. ಹೆಗ್ಡೆ ಅವರಿಗೆ ಪ್ರಧಾನಿ ಆಗಲಿಕ್ಕೆ ಯಾವ ರೀತಿ ತಪ್ಪು, ನಿಮಗೂ ಶಾಸಕ ಆಗಲಿಕ್ಕೆ ಇನ್ನೂ ಅವಕಾಶಗಳಿದ್ದರೂ ಈ ಸದ್ಯಕ್ಕೆ ತಪ್ಪಿದೆ. ಅನೇಕ ಪ್ರತಿಭಾವಂತರಿದ್ದಾರೆ. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ ಅಂಥೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವ್ರು. ಕಾರಣ ಏನು ಅಂತ ಹೇಳಿದ್ರೆ, ಸಮಾಜಕ್ಕೆ ಒಬ್ಬ ವ್ಯಕ್ತಿ ನಾಯಕನಾಗಬೇಕಾಗ್ತದೆ. ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಅಧಿಕಾರ ಬಹಳ ಮಹತ್ವವನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಅಸ್ತ್ರ ಅದು. ಈ ಅಸ್ತ್ರ ವಿಶ್ವೇಶ್ವರ ಹೆಗಡೆ ಅವರಿಗೆ ಅವು ಕೇವಲ Havyaka ಸಮಾಜವನ್ನು ಅವರು ನೋಡಿರ್ತಕ್ಕಂಥವರಲ್ಲ, ಎಲ್ಲರನ್ನೂ ಪ್ರೀತಿ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಭೆಯ ಅಧ್ಯಕ್ಷರಾಗಿ ಒಬ್ಬ ಮಾದರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅನೇಕ ಸಂದರ್ಭದಲ್ಲಿ ಒಂದು ರೀತಿಯ ಹಿಂಸಾತ್ಮಕ ವಾತಾವರಣ ವಿಧಾನಸಭೆಯಲ್ಲಿ ನಿರ್ಮಾಣ ಆದಾಗ ಭಾಳ ಶಾಂತಿಯಿಂದ ನಡ್ಕೊಂಡಂಥ ವ್ಯಕ್ತಿ ನಮ್ಮ ವಿಶ್ವೇಶ್ವರ ಹೆಗಡೆ. ನನಗೆ ಇವ್ರ ಬಗ್ಗೆ ಭಾಳ ಅಭಿಮಾನ ಇದೆ. ಈ ರಾಜ್ಯದ ಆಸ್ತಿ, ನಿಮ್ಮ ಒಳ್ಳೆತನ, ಭಗವಂತ ನಿಮಗೆ ಲೋಕಸಭೆ ಸದಸ್ಯನಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮಗೆ ಇನ್ನಷ್ಟು ಶೋಭಾ ಕರಂದ್ಲಾಜೆಯವರ ಪಕ್ಕದಲ್ಲಿ ಕುಳಿತುಕೊಂಡು ಕೆಲಸ ಮಾಡ್ತಕ್ಕಂಥ ಅವಕಾಶ ನಿಮಗೆ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನೀವು ರಾಮಕೃಷ್ಣ ಹೆಗಡೆ ಅವರಿಗೆ ರೀಪ್ಲೇಸ್ ಮಾಡ್ತಕ್ಕಂಥ ಶಕ್ತಿ ಇದೆ ನಿಮಗೆ. ವಯಸ್ಸಿದೆ, ಆರೋಗ್ಯ ಇದೆ, ಹವ್ಯಾಸಗಳಿಲ್ಲ, ಜ್ಞಾನವನ್ನು ತಿಳ್ಕೊಂಡಿದ್ದೀರಾ, ಎಲ್ಲರನ್ನೂ ಪ್ರೀತಿ ಮಾಡ್ತಕ್ಕಂಥದ್ದನ್ನು ನೀವು ಕಲಿತಿದ್ದೀರಾ. ಅದನ್ನು ಇನ್ನಷ್ಟು ವಿಸ್ತರಿಸಿದ್ರೆ ಬಹುಶಃ ಒಂದು ದೊಡ್ಡ ಶಕ್ತಿಯಾಗಿ ಬೆಳಿಬೋದು ಅಂಥೇಳಿ ನಾನು ತಿಳಿದಿದ್ದೇನೆ. ನಮ್ಮ ಕಜೆಯವರು ಭಾಳ ಧರ್ಮರಾಯನಂಥ ಮನಸ್ಸನ್ನು ಉಳ್ತಕ್ಕಂಥ ಉಳ್ತಕ್ಕಂಥವ್ರು ಶಶಿಧರ್ ಕಜೆಯವರು, ಗಿರಿಧರ್ ಕಜೆಯವರು. ಕರ್ನಾಟಕದ ಎಲ್ಲ ಭಾಗಗಳಿಗೂ ಸಹಿತ ಅವರ ಕೈಗುಣದ ಮೂಲಕವಾಗಿ ಅನೇಕ ಕಾಯಿಲೆಗಳನ್ನು ವಾಸ ಮಾಡಿರ್ತಕ್ಕಂಥವ್ರು. ಇವ್ರ ಪರಿಚಯ ನನಗಾಗಿದ್ದು, ನನಗೆ ಈ ಬಲಭಾಗದಲ್ಲಿ ಒಂದು ನರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಯಾವಾಗೂ ಸೆಳೀತಾ ಇತ್ತು. ನಾನೊಂದು ಏಳೆಂಟು ವರ್ಷಗಳ ಕಾಲ ಅನುಭವಿಸಿ ನನ್ನ ಮತ್ತೊಬ್ಬ ಆತ್ಮೀಯ ಮಿತ್ರ ಸುರೇಶ್ ಕುಮಾರ್, ಸುರೇಶ್ ಕುಮಾರು ಕಜೆಯವರಿಗೆ ಭಾಳ ಹತ್ತಿರದ ಸ್ನೇಹಿತರು, ಹಿತೈಷಿಗಳು. ನೀವು ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀರಾ, ಬನ್ನಿ ನಾನು ಕರ್ಕೊಂಡು ಹೋಗ್ತೇನೆ ಅಂಥೇಳಿ ಗಿರಿಧರ್ ಕಜೆಯವರ ಹತ್ರ ನನ್ನ ಕರ್ಕೊಂಡು ಹೋದರು. ಅವರು ಯಾವ ಗಳಿಗೆನಲ್ಲಿ ನನಗೆ ಯಾವ ಕೈನಲ್ಲಿ ಯಾವ ಮನಸ್ಸಿನಿಂದ ಔಷಧಿಯನ್ನು ಕೊಟ್ಟರು ನನಗೆ ಗೊತ್ತಿಲ್ಲ. ನಾನು ಅನೇಕ ತಪ್ಪುಗಳನ್ನು ಮಾಡಿದ್ದೇನೆ ಉಪಚಾರಗಳನ್ನು, ವೈದ್ಯಕೀಯ ಉಪಚಾರವನ್ನು ತಗೊಳ್ತಕ್ಕಂಥ ಸಂದರ್ಭದಲ್ಲಿ. ಅಂದರೆ ನಾನು ಅವ್ರು ಹೇಳಿದಂಥ ಡಯಟ್, ಅವ್ರು ಹೇಳಿರ್ತಕ್ಕಂಥ ಟ್ಯಾಬ್ಲೆಟ್ಗಳನ್ನು ಕಂಟಿನ್ಯೂಟಿಯಾಗಿ ತೆಗೆದುಕೊಂಡಿಲ್ಲ. ಆದರೆ ಆ ಕಾಯಿಲೆ ಮಾತ್ರ ಸಂಪೂರ್ಣವಾಗಿ ವಾಸಿಯಾಗಿದೆ. ಅವರ ಸಂಘಟನಾ ಶಕ್ತಿಯನ್ನು ನಾವು ನೋಡಬೇಕಾಗ್ತದೆ. ತೊಂಬತ್ತಾರರಲ್ಲಿ ರಾಮಕೃಷ್ಣ ಹೆಗಡೆಯವರು ಪುತ್ತೂರಿನಲ್ಲಿ ಅಂತ ಕಾಣ್ತದೆ ಈ ಸಮಾವೇಶವನ್ನು, ಮೊದಲನೇ ಸಮಾವೇಶವನ್ನು ಪ್ರಾರಂಭ ಮಾಡಿದ್ರು. ಅದಾದ ನಂತರ ಇದು ಒಂದು ಜಾಗೃತ ಸಮಾವೇಶವಾಗಿದ್ರೂ ಸಹಿತ ಅನೇಕ ಕಾರಣಗಳಿಂದ ಸಮಾವೇಶಗಳಾಗಿರಲಿಲ್ಲ. ದ್ವಿತೀಯ ಸಮಾವೇಶವನ್ನೇ ಭಾಳ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಮಾಡಿದವರು. ಈ ಸಾರಿ ಅಂತೂ ಒಂದು ಸಾಂಸ್ಕೃತಿಕ ಸಮ್ಮೇಳನ ಯಾವ ರೀತಿ ಇರಬೇಕು, ಅನ್ನೋದನ್ನು ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ, ಭಾರತಕ್ಕೆ ಅವರ ಕಸುಬುಗಳು, ಅವರ ಪ್ರವೃತ್ತಿಗಳು, ಅವ್ರಿಗಾಗಬೇಕಾಗಿರ್ತಕ್ಕಂಥದ್ದು, ಯುವಕರು ಏನನ್ನು ಮಾಡಬೇಕು ಅನ್ನೋದನ್ನು ಭಾಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡೋದು ಭಾಳ ಕಷ್ಟದ ಕೆಲಸ, ಭಾಳ ಕಷ್ಟದ ಕೆಲಸ. ಹಣ, ಸಂಘಟನೆ, ಒಂದು ಮನಸ್ಸುಗಳನ್ನು ಕೂಡಿಸ್ತಕ್ಕಂಥದ್ದು, ಆ ಕೆಲಸವನ್ನು ಗಿರಿಧರ್ ಕಜೆಯವರು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಇನ್ನು ದೊಡ್ಡ ಪಾಂಡಿತ್ಯದ ಆಶೀರ್ವಾದವನ್ನು ಮಾಡ್ತಾನೆ ಅಂಥೇಳಿ ನಾನು ನಂಬಿದ್ದೇನೆ. ಇವತ್ತು ಸಮಾಜದ ಸಂಘಟಕರು ನಮಗೆ ಕರೆಸಿ ಈ ಗೌರವ ಕೊಟ್ಟಿರೋದು ನನ್ನ ಪಾಲಿಗೆ ಸಿಕ್ಕಿರ್ತಕ್ಕಂಥ ಒಂದು ಸೌಭಾಗ್ಯ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕೊನೆಯದಾಗಿ ನಮ್ಮ ಪರಮ ಪೂಜ್ಯ ರಾಮಚಂದ್ರಾಪುರದ ಮಠದ ಸ್ವಾಮೀಜಿಗಳು ನಮಗೆ ಭಾಳ ದೊಡ್ಡ ಆಶೀರ್ವಾದವನ್ನು ಮಾಡಿರ್ತಕ್ಕಂಥವ್ರು. ನಾನು ಯಾವತ್ತೂ ಅವರನ್ನು ನೆನೆಸ್ಕೊಳ್ತೇನೆ. ಸಹೋದರಿ ಮಂತ್ರಿಗಳಾದ ಶೋಭಾ ಕರಂದ್ಲಾಜೆಯವರು ಭಾಳ ಚೆನ್ನಾಗಿ ಹೇಳಿದರು. ಸ್ವರ್ಣವಲ್ಲಿ ಮಠದ ಭಗವದ್ಗೀತೆಯ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ನಡೀತಾ ಇರ್ತಕ್ಕಂಥ ಕ್ರಿಯೆಗಳು ಮತ್ತು ಗೋ ಸಂರಕ್ಷಣೆ ವಿಚಾರದಲ್ಲಿ ರಾಮಚಂದ್ರಾಪುರದ ಮಠದ ಸ್ವಾಮೀಜಿಗಳು ಮಾಡಿರ್ತಕ್ಕಂಥದ್ದು ಭಾಳ ದೊಡ್ಡ ಕೆಲಸ ಅಂಥೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರು ಯೋಚನೆ ಮಾಡಿರೋದು ಭಾಳ ಚೆನ್ನಾಗಿ ಹೇಳಿದ್ದಾರೆ. ನಿನ್ನೆ ದಿನ Havyaka ಸಮಾಜದ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು. ಎರಡು ಸಮಾಜಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ಒಂದು ಕೊಡವ ಸಮಾಜ, ಅನೇಕ ಕಾರಣಗಳಿಂದ, ನೀವು ಯಾವ ಕಾರಣದಿಂದ Havyaka ಸಮಾಜದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಅದೇ ರೀತಿಯಲ್ಲಿ ಕೊಡವ ಸಮಾಜದ ಸಂಖ್ಯೆಯೂ ಸಹಿತ ಕಡಿಮೆ ಆಗ್ತಾ ಇದೆ, ಭಾಳ ಕಡಿಮೆ ಆಗಿದೆ. ಅವರಂತೂ ಜನರಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಇವರಂತ ಇದ್ದಂಥ ಒಂದು ದೊಡ್ಡ ಶಕ್ತಿ ಅದು. ಅವ್ರಿಗೆ ಕ್ಷಾತ್ರ ಶಕ್ತಿ ಇದ್ದರೆ ನಿಮಗೆ ಬುದ್ಧಿಶಕ್ತಿ ಇದೆ. ನೀವು ಯಾವತ್ತೂ ಸಹಿತ ಕಡಿಮೆ ಆಗಬಾರ್ದು. ಅದು ಸಮಾಜಕ್ಕೆ, ದೇಶಕ್ಕೆ ಆಗ್ತಕ್ಕಂಥ ಒಂದು ಅನಾಹುತ ಅಂಥೇಳಿ ನಾನು ತಿಳ್ಕೊಂಡಿದ್ದೇನೆ. ಭಾಳ ಚಿಕ್ಕ ವಯಸ್ಸಿನಲ್ಲಿ ದತ್ತಾತ್ರೇಯ ಹೊಸಬಾಳೆಯವರು ನಾವು ಸಹೋದ್ಯೋಗಿಗಳಾಗಿ ಕೆಲಸ ಮಾಡಿದವರು. ಅವತ್ತಿನಿಂದನೂ ಸಹಿತ ನಿಮ್ಮ ಸಮಾಜದ ಬುದ್ಧಿವಂತಿಕೆ, ವರ್ಚಸ್ಸು, ವಿದ್ವತ್ತು ಇದನ್ನೆಲ್ಲ ನಾನು ನೋಡ್ಕೊಂಡು ಬಂದಿದ್ದೇನೆ. ಆದರೆ ನಿಮ್ಮ ಸಂಖ್ಯೆ ಕಡಿಮೆ ಆಗಬಾರ್ದು. ರಾಮಚಂದ್ರಾಪುರದ ಮಠ ಸ್ವಾಮಿಗಳು ಭಾಳ ಚೆನ್ನಾಗಿ ನಿಮಗೆ ಕರೆಯನ್ನು ಕೊಟ್ಟಿದ್ದಾರೆ. ಅದು ನಿಮ್ಮ ಸಂಸಾರಗಳಿಗೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ಹೋಗ್ತದೆ ಅಂಥೇಳಿ ನಾನು ಭಾವಿಸಿ ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮ ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸೋದೇ ಒಂದು ದೊಡ್ಡ ನಮ್ಮ ಹೆಮ್ಮೆಯ ವಿಚಾರ ಅಂಥೇಳಿ ನಾನು ತಿಳ್ಕೊಂಡಿದ್ದೇನೆ. ಸಂಘಟಕರಿಗೆ ಮತ್ತೊಮ್ಮೆ ವಂದಿಸಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಕೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Havyaka ಸಮಾಜದ ನಂಟನ್ನು ಹಂಚಿಕೊಂಡು Havyaka ಕೊಡುಗೆಗಳನ್ನು ನೆನಪಿಸ್ತಾ ಮರೆಯಲಾರದಂತಹ ಘಟನೆಗಳನ್ನು ನಮ್ಮೊಂದಿಗೆ ಬಿಚ್ಚಿಟ್ಟುಕೊಂಡಂತಹ, ನಮ್ಮನ್ನೆಲ್ಲ ಹುರುಪು ತುಂಬಿದಂತಹ ಶ್ರೀಯುತ P G R Sindhia ಅವರಿಗೆ ಆತ್ಮೀಯ ನಮನಗಳು.